ಹಾಯ್, ನಮಸ್ತೆ. Welcome back to US Women's Fashion. ನಾನು ಉಷಾ. ನಾನಿವಾಗ ಸೈಡ್ ಓಪನ್ ಇರುವಂಥ ಟಾಪ್ಸ್ ಜೊತೆನೇ ಬಂದಿದ್ದೀನಿ. ಮತ್ತೆ ಏನಕ್ಕೆ ಅಂತಂದರೆ ಅಂಬ್ರೆಲ್ಲ ಸ್ವಲ್ಪ ಯಾರಿಗೂ ಬೇಡ, ಎಲ್ಲ ಸೈಡ್ ಓಪನ್ ಇರೋದೇ ಜಾಸ್ತಿ ಕೇಳ್ತಾ ಇರೋದು. ಯಾವುದು ರಿಕ್ವೈರ್ಮೆಂಟ್ ಇತ್ತು ಅದನ್ನು ನಾನು ತರಿಸಿದ್ದೀನಿ, ಹಾಗಾಗಿ ಅದೇ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವೀಕ್ ನಾನು ಅಂಬ್ರೆಲಾದು ಸೆಟ್ ಇರುವಂಥದ್ದು ಕೂಡ ವಿಡಿಯೋ ಮಾಡಿದ್ದೆ. ಇದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತಂದರೆ ಸೈಡ್ ಓಪನ್ನಲ್ಲಿ ನಿಮಗೆ ಎಂಬ್ರಾಯ್ಡ್ರಿ ಡಿಸೈನ್ ಇರುವಂಥದ್ದು. ನೋಡಿ, ಇದು ಯೋಕ್ ಪಾರ್ಟು ನಿಮಗೆ ಎಂಬ್ರಾಯ್ಡ್ರಿ ಡಿಸೈನ್ ಇದೆ. ತುಂಬಾ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಕ್ಯೂಟಾಗಿದೆ ಮತ್ತು ಹಾಗೆ ಅಫಿಷಿಯಲ್ ಆಗಿದೆ. ತುಂಬ ಜಗಮಗ ಅನ್ನೋ ಥರ ಇಲ್ಲ, ತುಂಬ ಅಫಿಷಿಯಲ್ ಆಗಿ ಸಿಂಪಲ್ ಆಗಿ ಡೈಲಿ ವೇರ್ ಮಾಡೋದಕ್ಕೂ ಕೂಡ ಚೆನ್ನಾಗಿದೆ. ತುಂಬ ಗ್ರ್ಯಾಂಡ್ ಅಂತ ಫೀಲ್ ಆಗಲ್ಲ. ಓಕೆ, ನಾನು ವೇರ್ ಮಾಡಿರುವಂಥ ಸೈಜ್ ಬಂದು ಎಮ್ ಸೈಜು. ಇದೆಲ್ಲವೂ ನಿಮಗೆ ಶ್ರಿಂಕ್ ಆಗಲ್ಲ. ಸೊ ಓಕೆ, ನಿಮ್ದು ಏನು ಸೈಜ್ ಇದೆ ಕರೆಕ್ಟಾಗಿ ಆ ಸೈಜ್ ತೊಗೊಂಡ್ರೆ ಸಾಕು. ಇದಕ್ಕೆ ನಾನು ಲಾಸ್ಟ್ ವಿಡಿಯೋ ಮಾಡಿದಂಥ ಒಂದು ಕಾಟನ್ ಪ್ಯಾಂಟ್ನ ವೇರ್ ಮಾಡಿದ್ದೀನಿ. ಸೊ ನೀವು ಬೇಕು ಅಂದರೆ ಕಾಟನ್ ಪ್ಯಾಂಟ್ ಇಲ್ಲ ಲೆಗ್ಗಿನ್ಸು ಇಲ್ಲ ಸ್ಟ್ರೆಚಬಲ್ ಪ್ಯಾಂಟ್ಸು ಏನು ಬೇಕಾದ್ರೂ ವೇರ್ ಮಾಡ್ಬೋದು. ಸೊ ಇದರಲ್ಲಿ ನಾನಿವಾಗ ಸಿಂಪಲ್ ಸಿಂಪಲ್ ಎಂಬ್ರಾಯ್ಡ್ರಿ ಡಿಸೈನು ಹಾಗೆ ನಿಮಗೆ ಸ್ವಲ್ಪ ಯೋಕ್ ಪಾರ್ಟ್ ವಿ ನೆಕ್ ಇರುವಂಥದ್ದು ಈ ಥರ ಟಾಪ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಇವಾಗ ನಾನು ತೋರಿಸುವಂಥ ಎಲ್ಲ ಟಾಪ್ಸಲ್ಲೂ ಕೂಡ ನಿಮಗೆ M to XXL size available ಇದೆ. ಪ್ಲಸ್ ಸೈಜ್ ಅವರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅವ್ರದ್ದು ಸೈಜಸ್ ಕೂಡ ನೆಕ್ಸ್ಟ್ ವೀಕ್ ಬರುತ್ತೆ, ಖಂಡಿತ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ನೋಡಿ, ಇದು pink colour rayon material, sorry ಇದು ಕೂಡ ಕಾಟನ್. ಇದು ನಾನು ವೇರ್ ಮಾಡಿರುವಂಥದ್ದು ರೇಯಾನ್ ಮೆಟೀರಿಯಲ್ಲು. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಕಾಟನ್. ಓಕೆ, ಕಾಟನ್ ಸ್ವಲ್ಪ ಏನೋ ಮಿಕ್ಸ್ ಇರೋ ಆಗಿದೆ, ದಯವಿಟ್ಟು ಅದೊಂದು ತಪ್ಪಿದ್ರೆ ಕ್ಷಮಿಸಿ. ಹಾಗೆ ಯೋಕ್ ಪಾರ್ಟ್ ನೋಡಿ, ನಿಮಗೆ ಈ ಥರ ಥ್ರೆಡ್ಡಲ್ಲಿ ಥ್ರೆಡ್ ವರ್ಕು ಹಾಗೆ ರನ್ನಿಂಗ್ ಸ್ಟಿಚ್ ಥ್ರೆಡ್ ವರ್ಕ್ ಬರುತ್ತೆ, ಹಾಗೆ ಮಿರರ್ ವರ್ಕ್ ಇದೆ. ಯೋಕ್ ಪಾರ್ಟ್ ಈ ಥರ ಡಿಸೈನ್ ಇದೆ. ಸ್ಲೀವ್ ಸೇಮ್ ಬರುತ್ತೆ. ಓಕೆ, ಕೆಲವೊಂದು ಸೇಮ್ ಲೆಂತ್ ಬರುತ್ತೆ, ಕೆಲವೊಂದು 1 or 2 inches ದೊಡ್ಡದು ಬರುತ್ತೆ. ಓಕೆ, ಇದರ ಪ್ರೈಸ್ ಬಂದು 380 free shipping. Okay, single ಪೀಸ್ಗೆ 380 free shipping. Front back ಎರಡು ಸೇಮ್ ಪ್ರಿಂಟ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಪಿಂಕ್ ಹಾಗೆ ಗ್ರೀನ್, ಇದು ಕೂಡ ಸೇಮ್ ಪ್ಯಾಟರ್ನ್. ಇದೆಲ್ಲ ನಿಮಗೆ ಲಿವಾ ಬ್ರ್ಯಾಂಡ್ ಸರ್ಟಿಫೈಡ್ ಆಗಿರುವಂಥದ್ದು. ಆ ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಯೋಚನೆ ಮಾಡಬೇಡಿ. ಲೈಕ್ ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಇದು ನೋಡಿ ಮರೂನ್. ಓಕೆ, ಅದರಲ್ಲಿ ಮರೂನು, ಪಿಂಕು, ಗ್ರೀನು, ಹಾಗೆ ಇದು ಬಂದು ವಿ ನೆಕ್ ಬರುತ್ತೆ. ನಿಮಗೆ ಲೇಸ್ ವರ್ಕ್ ಬರುತ್ತೆ, with lace work with V neck. ಹಾಗೆ ನಿಮಗೆ ಇದು XL ಸೈಜಲ್ಲಿ ಅವೈಲಬಲ್ ಇದೆ. ಸೊ ನಿಮಗೆ ಇದರಲ್ಲೆಲ್ಲವೂ M to XXL ಸಿಗುತ್ತೆ. ನೋಡಿ, ಸ್ಲೀವ್ ಬಂದು ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ನಿಮಗೆ 380 rupees. Okay, 380 free shipping.
ಹಾಗೆ ನೋಡಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯೋಕ್ ಪಾರ್ಟು ಈ ಥರ ಡಿಸೈನ್ ಬಂದಿದೆ. ಇದು ಕೂಡ ಮಿರರ್ ವರ್ಕು ಮತ್ತು ಥ್ರೆಡ್ ವರ್ಕ್ ಇದೆ. ನೋ ಆ್ಯಸ್ ಯೂಶಲ್ ಸ್ಲೀವ್, ಹಾಗೆ ಫ್ರಂಟು ಬ್ಯಾಕು ಸೇಮ್ ಪ್ರಿಂಟು. ಇದು ಬಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರುವಂಥದ್ದು. ಸೊ ನಾನು ಆಲ್ಮೋಸ್ಟ್ ಡಾರ್ಕ್ ಕಲರ್ಸು ಕಡಿಮೆನೇ ತೋರಿಸಿದ್ದೀನಿ. ಎಲ್ಲವೂ ನಿಮಗೆ ಸ್ವಲ್ಪ ಸಿಂಪಲ್ ಆ್ಯಂಡ್ ಪೇಸ್ಟಲ್ ಕಲರ್ಸೇ ಇದೆ. ಸೊ ಇದೆಲ್ಲವೂ ನಿಮಗೆ 380 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Okay, thank you.